ಎಲ್ಲ ಮಾಡಿದ್ದೀವಿ, ರೆಡಿಯಾಗಿದೆ. ಇಷ್ಟರಲ್ಲಿ ಮೀಟಿಂಗ್ ಕರಿತೀವಿ ಅದನ್ನು. ಯಾಕಂದರೆ ಅದು ಆಶ್ರಯ ಸಮಿತಿ ಮೆಂಬರ್ಸ್ ಎಲ್ಲ ಆಗಬೇಕಾಗಿತ್ತಲ್ಲ, ಎಲ್ಲ ಮಾಡಿದ್ದೀವಿ. ಈ ತಿಂಗಳಲ್ಲಿ ಮೀಟಿಂಗ್ ಕರಿತೀವಿ. ಅದು ಮೀಟಿಂಗ್ ಕರೆದು ಪ್ರೋಸೆಸ್ ಪ್ರೋಸೆಸ್ ಮಾಡ್ತೀವಿ.
ಎಷ್ಟು ವರ್ಷ
ಪ್ರೋಸೆಸ್ ಮಾಡಿ ಅದನ್ನ ಏನು ಮಾಡಬೇಕು, ಏನು ವ್ಯವಸ್ಥೆ ಮಾಡಬೇಕು ಅದನ್ನೆಲ್ಲ ಮಾಡ್ತೀವಿ. ಜಾಗನೂ ಇದೆ, ಅದು ನೋಡಿದ್ದೀವಿ. ಸರ್ಕಾರದಿಂದ ಆದೇಶ ಆಗಿದೆ, ಪರ್ಚೇಸ್ ಮಾಡಿ ನೀವು ಕೊಡಿ ಅಂತಲೂ ಹೇಳಿದ್ದಾರೆ. ಇಪ್ಪತ್ತೈದು ಇಪ್ಪತ್ತೇಳು ಲಕ್ಷ ಲಿಮಿಟ್ ಕೊಟ್ಟಿದ್ದಾರೆ ಒಂದು ಎಕರೆಗೆ. ಆ ರೀತಿಯಲ್ಲಿ ಎಲ್ಲಾದರೂ ಒಂದು ಸ್ವಲ್ಪ ಜಾಗ ನೋಡಿ, ನಮ್ಮ ಇದಿದೆಯಲ್ಲ ಯಾವುದು ಪವರ್ ಗ್ರಿಡ್ ಇದೆಯಲ್ಲ, ಆ ಕಡೆ ಎಲ್ಲ ಒಂದು ಜಾಗನೂ ನೋಡಿದ್ದೀವಿ. ಹಾಂ, ಅಲ್ಲಿ ಒಂದು ಜಾಗನೂ ನೋಡಿದ್ದೀವಿ.
ಅರಳಿ.
ಅದನ್ನೇನಾದರೂ ಮಾಡಿ ತೊಗೊಂಡು ಅದನ್ನೇನಾದರೂ ಮಾಡಬೇಕು ಅನ್ನೋ ಒಂದು ಐಡಿಯಾದಲ್ಲಿದ್ದೀವಿ. ಖಂಡಿತವಾಗ್ಲೂ ಅದ್ರ ಬಗ್ಗೆ ನಮ್ಮ ನಜೀರಣ್ಣ ಅವರು, ಅನಿಲಣ್ಣ ಅವರು, ನಾನು ಎಲ್ಲ ಅದು ಒಳ್ಳೆ ಇಂಟ್ರೆಸ್ಟಾಗಿ ಇದ್ದೀವಿ. ಅದನ್ನು ಖಂಡಿತ ಮಾಡ್ತೀವಿ.
ಈ ಒಂದು ಬೆಲೆಗೆ
ನೋಡಿದ್ದೀವಿ, ಸ್ವಲ್ಪ ಒಳಗಡೆ ಜಾಗ ನೋಡಿದ್ದೀವಿ. ಅಂದರೆ ಅಪ್ರೋಚ್ ರೋಡ್ ಇದೆ. ಇವತ್ತು ಬೆಳೆಗೆ ಅದು ಅಂತ ಹೇಳಿದ್ರು ಸ್ವಲ್ಪ ಸರ್ಕಾರಿ ಜಾಗನೂ ಇದೆ ಅದರಲ್ಲಿ. ಇವಾಗ ಸರ್ಕಾರಿ ಜಾಗನೂ ಹಾಕ್ಕೊಂಡಿದ್ದಾರೆ ಅವರು. ಅದನ್ನು ಸೇರಿ ಇದನ್ನು ಸೇರಿ ಮಾಡೋಣ ಅಂತ ಸರ್ಕಾರದ್ದು ತೊಗೊಂಡು ಇದನ್ನು ಪ್ರೈವೇಟಾಗಿ ಪರ್ಚೇಸ್ ಮಾಡೋಕ್ಕೂ ದುಡ್ಡು ಕೊಡ್ತಾರೆ. ಅದರಲ್ಲಿ ಎಷ್ಟು ಅದು ಆ ದುಡ್ಡಿಗೆ ಎಷ್ಟು ಎಕರೆ ಬರುತ್ತೆ ಅಷ್ಟು ಎಕರೆ ನೋಡಿ ತೊಗೊಂಡು ಅದನ್ನು ಒಂದು ಮಾಡಿ ಈ ಅಪಾರ್ಟ್ಮೆಂಟ್ ಟೈಪ್ ಮಾಡಬೇಕು ಅಂತ ಒಂದು ಐಡಿಯಾ ಇದೆ. ಯಾಕಂದರೆ ಇವಾಗ ಸೈಟ್ಗಳು ಬೇಕು ಅಂತ ಕೇಳಿದ್ದಕ್ಕೆ ಸೈಟ್ ಕೊಟ್ಟರೆ ಸುಮ್ಮನೆ ಯಾಕೆ ಆಗೋದಿಲ್ಲ. ಅಪಾರ್ಟ್ ಒಂದು ಲೇಔಟ್ ಮಾಡಿ, ಲೇಔಟಲ್ಲಿ ಒಂದು ಅಪಾರ್ಟ್ಮೆಂಟ್ ವೈಸ್ ಮಾಡಿ ಒಂದು ಐದು ಫ್ಲೋರು ಆರು ಫ್ಲೋರು ಮಾಡಿ ಲಿಫ್ಟ್ ಗಿಫ್ಟ್ ಪ್ರಾವಿಷನ್ ಕೊಟ್ಟು ಅದರಲ್ಲಿ ಒಳ್ಳೆ ಮೇಂಟೆನೆನ್ಸ್ ಕೊಟ್ಟು ನೀರು ಗೀರು ಫೆಸಿಲಿಟಿ ಎಲ್ಲ ಕೊಟ್ಟು ಆ ಥರ ಕೊಡೋಣ ಅನ್ನೋ ಒಂದು ಉದ್ದೇಶ ಇದೆ. ಅದನ್ನು ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಇಲ್ಲಿ ಮಾಡಿ ಗಂಗಬಾಳ
ರಂಗಂಪಾಲಿ ಮಾಡಿದ್ರು ತುಂಬ ಇಕ್ಕಟ್ಟಾಗಿ ಮಾಡಿದ್ದಾರೆ, ಅದು ತುಂಬ ಇಕ್ಕಟ್ಟು ಸ್ಪೇಷಿಯಸ್ ಆಗಿ ಮಾಡೋಣ ಅಂತ ಒಂದು ಇದಿದೆ, ಮಾಡ್ತೀವಿ.
ಸಂದರ್ಭಕ್ಕೆ.
ಇದು ಕೂಡ
ನಮಗೆ ಕೂಡ ನಲ್ಲಿ ದುಡ್ಡಿಲ್ಲ. ಅದಕ್ಕೆ ಇವಾಗ ಏನು ಮಾಡ್ತಾಯಿದ್ದೀವಿ, ಇವಾಗ ಸೈಟ್ ನಮ್ದು ಇನ್ನೂರ ಎಪ್ಪತ್ತು ಹತ್ತತ್ರ ಇನ್ನೂರ ಎಪ್ಪತ್ತೈದು ಎಪ್ಪತ್ತ್ಮೂರು ಸೈಟು ಇದೆ ಇಲ್ಲಿ.
ಕಾರ್ನರ್ ಕಾರ್ನರ್.
ಎಲ್ಲ ಸೈಟ್ಸ್ ಎಲ್ಲ ಕಾರ್ನರು ಇದೆ, ಒಳಗಡೆ ಎಲ್ಲ ಇದೆ, ಎಲ್ಲ ಸೈಟುಗಳು ಇದ್ದಾವೆ. ಅದನ್ನೆಲ್ಲ ಇವಾಗ ನಾವು ಮಾರಬೇಕು ಅಂತ ಇದ್ದೀವಿ. ಅದನ್ನೆಲ್ಲ ಸೇಲ್ ಮಾಡಿದ್ರೆ ನಾವು ಏನಿಂದ ಅದರಿಂದ ರೆವಿನ್ಯೂ ಬರುತ್ತೆ. ಅದರಿಂದ ರೆವಿನ್ಯೂ ಎಷ್ಟು ಬರ್ಬೋದು ಬರ್ಬೋದು ನೂರು ಕೋಟಿನೋ ಇನ್ನೂರು ಕೋಟಿ ಎಷ್ಟು ಬರುತ್ತೋ ಗೊತ್ತಿಲ್ಲ, ಏನು ರೇಟ್ ಹೋಗುತ್ತೋ ಗೊತ್ತಿಲ್ಲ. ಯಾಕಂದರೆ ಅದು ಹರಾಜಲ್ಲಿ ಹೋಗೋದಲ್ವ. ಏನು ಬರುತ್ತೋ ಆ ರೆವಿನ್ಯೂ ದುಡ್ಡನ್ನು ತೊಗೊಂಡು ಆ ರೆವಿನ್ಯೂ ದುಡ್ಡನ್ನು ಜಾಗ ಪರ್ಚೇಸ್ ಮಾಡಿ ನಾವು ಎಷ್ಟಾಗುತ್ತೋ ಒಂದು ಜಾಗನ ಸೆಲೆಕ್ಟ್ ಮಾಡ್ತೀವಿ. ಒಂದು ನೂರು ಎಕರೆನೋ ನೂರೈವತ್ತು ಎಕರೆ ಸೆಲೆಕ್ಟ್ ಮಾಡ್ತೀವಿ. ಅಲ್ಲಿ ಎಷ್ಟಾಗುತ್ತೋ ಅಷ್ಟು ಪರ್ಚೇಸ್ ಮಾಡ್ತೀವಿ. ಪರ್ಚೇಸ್ ಮಾಡಿ ಮಿಕ್ಕಿದ್ದು ಏನಿರುತ್ತೋ ಅದನ್ನು ಅವರು ನಾವು ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜಲ್ಲಿ ಮಾತಾಡಿಕೊಂಡು ಅವ್ರ ಹತ್ರ ತೊಗೊಂಡು ಮಾಡಬೇಕು ಅನ್ನೋ ಒಂದು ಐಡಿಯಾ ಇದೆ. ಇವತ್ತು ಆ ಸೈಟ್ಗಳು ಮಾರೋದಕ್ಕೆ ಸರ್ಕಾರಕ್ಕೆ ಅನುಮತಿಗೆ ಕಳಿಸಿದ್ದೀವಿ ಫೈಲನ್ನು. ಸರ್ಕಾರ ಅನುಮತಿ ಕೊಟ್ಟ ಮೇಲೆ ಆನ್ಲೈನ್ ಬಿಟ್ಟಿಂಗ್ ಆಗುತ್ತೆ. ಸೈಟಿಗಳು ಆನ್ಲೈನಲ್ಲಿ ಸೇಲ್ ಆದಾಗ ಆ ಅಮೌಂಟ್ ಬರುತ್ತೆ, ಅದರಲ್ಲಿ ಪರ್ಚೇಸ್ ಮಾಡಿ ಮಾಡೋಣ. ಅದು ಇಲ್ಲ ಬೇರೆ ಯಾವುದೂ ದುಡ್ಡಿಲ್ಲ, ನಮ್ಮ ಇದರಲ್ಲಿ ದುಡ್ಡಿಲ್ಲ. ಇವಾಗ ನಮ್ಗೆ ಬೇಕಾದರೆ ಸರ್ಕಾರ ಬೇಕಂದರೆ ನಮಗೆ ಕೂಡ ಇಂದ ನಮಗೆ ಲೋನ್ ಕೊಡ್ತಾರೆ, ಲೋನ್ ಕೊಡ್ತಾರೆ. ಇವಾಗ ನೂರು ಕೋಟಿ ಬೇಕಾ ಐನೂರು ಕೋಟಿ ಬೇಕಾ ಲೋನ್ ಕೊಡ್ತಾರೆ. ಆ ಲೋನ್ ತಗೊಂಡು ಕರೆಕ್ಟಾಗಿ ನಾವು ಮಾಡಿ ಎಲ್ಲ ಮಾಡಿ ಟೈಮ್ಗೆ ಅವ್ರು ಕಟ್ಟಿಲ್ಲ ಅಂದರೆ ಬಡ್ಡಿ, ಚಕ್ರ ಬಡ್ಡಿ, ಇನ್ನೊಂದು ಬಡ್ಡಿ ಏನೇನು ಆಗೋಗ್ಬಿಡ್ತಾವೆ ರಾಮಾಯಣ. ಅದಕ್ಕೆ ಬೇಡ, ಯಾಕೆ ನಮ್ಗೆ ಆ ರಿಸ್ಕ್ ಅಂದ್ಬಿಟ್ಟು ನಮ್ಮ ಸೈಟ್ಗಳನ್ನು ಮಾತ್ರ ಡೆವಲಪ್ ಆಗುತ್ತೆ. ಆ ಸೈಟ್ಗಳು ನಾವು ಹಂಗೆ ಇಟ್ಕೊಂಡ್ರೆ ಡೆವಲಪ್ ಆಗಲ್ಲ, ಸುಮ್ಮನೆ ವೇಸ್ಟು. ಇವಾಗ ಒಂದು ಮನೆ ಮುಂದೆ ರೋಡ್ ಚೆನ್ನಾಗಿರಬೇಕು, ಪೈಪ್ ಚೆನ್ನಾಗಿರ್ಬೇಕು, ಎಲ್ಲ ಚೆನ್ನಾಗಿರಬೇಕು ಅಂದರೆ ಆ ಮನೆ ಕಟ್ಟಬೇಕು ಆ ಸೈಟಲ್ಲಿ. ಆ ಮನೆ ಕಟ್ಬಿಟ್ರೆ ಅವರೆಲ್ಲ ಮೇಂಟೈನ್ ಮಾಡ್ಕೊಳ್ಳೋದು. ಇಲ್ಲಾಂದ್ರೆ ಹಂಗೆ ಬಿಟ್ಟರೆ ರಾತ್ರಿ ಕುಡುಕರು ಬರ್ತಾರೆ, ಕುಡಿತಾರೆ, ಬಾಟ್ಲಿಗಳು ಹೊಡಿತಾರೆ, ಹೋಗ್ತಾರೆ. ಅದೆಲ್ಲ ನೋಡಿದ್ದೀರಿ ನೀವೇ, ಕೂಡಲ ಹೋಟೆಲ್ ನಿಮಗೆಲ್ಲ ಗೊತ್ತಿದೆ ಏನೇನು ನಡೀತದೆ ಅಂತ. ಅದೆಲ್ಲ ಆಗಬಾರ್ದು ಅಂದರೆ ಇದನ್ನು ಮಾರಬೇಕು. ಇದನ್ನು ಮಾರಿದ್ರೆ ಆ ದುಡ್ಡು ಬರೋದ್ರಲ್ಲಿ ಬೇರೆ ಲೇಔಟ್ ಮಾಡೋಣ ಅನ್ನೋದು ಉದ್ದೇಶ ಇದೆ, ಅದನ್ನು ಮಾಡ್ತೀವಿ.